ನಮಸ್ಕಾರ, Chethan diary dinachari youtube channel ಗೆ ಸ್ವಾಗತ. ಈ ದಿನ ನಾವು ಭೇಟಿ ಕೊಟ್ಟಂಥ ಗ್ರಾಮ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕೇಂದ್ರದಿಂದ ಏಳು ಎಂಟು ಕಿಲೋಮೀಟರ್ ಅಂತರದಲ್ಲಿರುವಂತಹ ಇತಿಹಾಸ ಪ್ರಸಿದ್ಧ ಕೆಳದಿ ವಂಶಸ್ಥರಿಗೆ ಸೇರಿದ ಮೂಲ ಸ್ಥಳ.
ಕೆಳದಿ. ಕೆಳದಿಯು ಕೆಳದಿ ನಾಯಕರ ಪ್ರಥಮ ರಾಜಧಾನಿಯಾಗಿದ್ದು, ತದನಂತರದಲ್ಲಿ ಚಂದ್ರಪ್ಪ ನಾಯಕನು ಕ್ರಿಸ್ತಶಕ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಐನೂರ ನಲವತ್ತ್ನಾಲ್ಕರ ಅವಧಿಯಲ್ಲಿ ಆಳ್ವಿಕೆ ನಡೆಸಿದ್ದು, ಈ ಅವಧಿಯಲ್ಲಿ ರಾಜಧಾನಿಯನ್ನು ಇಕ್ಕೇರಿಗೆ ಸ್ಥಳಾಂತರಿಸುತ್ತಾನೆ. ನಂತರದ ಕಾಲ ಕಾಲಘಟ್ಟದಲ್ಲಿ ಆಳ್ವಿಕೆ ನಡೆಸಿದಂಥ ವೀರಭದ್ರ ನಾಯಕನ ಅವಧಿಯಾದಂಥ ಸಾವಿರದ ಆರುನೂರ ಮೂವತ್ತೊಂಬತ್ತರಲ್ಲಿ ರಾಜಧಾನಿಯನ್ನು ಬೀದನೂರಿಗೆ ಸ್ಥಳಾಂತರಿಸಲಾಗಿದೆ. ಕೆಳದಿಯು ಕೆಳದಿ ನಾಯಕರ ಮೂಲ ನೆಲೆಯಾಗಿದ್ದು, ಇಲ್ಲಿ ಯಾವುದೇ ಕೋಟೆ ಕೊತ್ತಲೆಗಳಾಗಲಿ ಅವರ ಕುರುಹುಗಳಾಗಲಿ ಸದ್ಯ ಇರುವುದಿಲ್ಲ. ಪ್ರಸ್ತುತ ಕಾಣಬರುವುದು ಏಕೈಕ ಎಂದರೆ ಅದು ರಾಮೇಶ್ವರ ದೇಗುಲ ಮಾತ್ರ. ರಾಮೇಶ್ವರ ದೇವಾಲಯವು ಬೂದು ಮಿಶ್ರಿತ ಹಸಿರು ಬಣ್ಣದ ಪಾಚಿಕಲ್ಲಿನಲ್ಲಿ ಕ್ರಿಸ್ತಶಕ ಹದಿನಾರನೇ ಶತಮಾನದಲ್ಲಿ ನಿರ್ಮಾಣವಾಗಿರುತ್ತದೆ. ಹೊಯ್ಸಳ ಮತ್ತು ದ್ರಾವಿಡ ಶೈಲಿಯ ಸಮ್ಮಿಶ್ರಣದ ಈ ದೇವಾಲಯವು ಪೂರ್ವಾಭಿಮುಖವಾಗಿದ್ದು, ಸಾಂದಾರ ಗರ್ಭಗೃಹ, ಮಹಾಮಂಟಪ ಮತ್ತು ಮುಖಮಂಟಪಗಳನ್ನು ಒಳಗೊಂಡಿದೆ. ಮಹಾಮಂಟಪ ಪೂರ್ವ ಮತ್ತು ಪಶ್ಚಿಮದ ಬದಿಯಲ್ಲಿ ಭಕ್ತರ ಉಬ್ಬುಶಿಲ್ಪಗಳಿವೆ. ಸನಿಹದಲ್ಲೇ ಇರುವ ವೀರಭದ್ರನ ಗುಡಿಯು ಇದೇ ರೀತಿ ನಿರ್ಮಾಣಗೊಂಡಿದ್ದು, ಒಂದು ಮುಂಚಾಚಿದ ಮಹಾಮಂಟಪವನ್ನು ಹೊಂದಿದೆ. ಎರಡೂ ದೇಗುಲಗಳನ್ನು ಸೇರಿಸಿದಂತೆ ಜಗತಿ ಸಹಿತ ಒಂದು ಮುಖಮಂಟಪವಿದೆ. ವೀರಭದ್ರ ದೇಗುಲದ ಮುಖಮಂಟಪದ ಛಾವಣಿಯು ಎರಡು ತಲೆಗಳ ಕಾಲ್ಪನಿಕ ಗಂಡಬೇರುಂಡದ ಪಕ್ಷಿಯ ಶಿಲ್ಪದಿಂದ ಅಲಂಕೃತವಾಗಿದೆ. ಈ ದೇಗುಲಗಳನ್ನು ಆವರಿಸಿದಂತೆ ಹೆಂಚಿನ ಮಾಡಿನಿಂದ ಕಟ್ಟಲ್ಪಟ್ಟ ಮರದ ಸ್ತಂಭಗಳನ್ನು ಆಧರಿಸಿದ ಆವರಣವಿದೆ. ಇಲ್ಲಿನ ಗೋಡೆಗಳ ಮೇಲಿರುವ ಶಿಲ್ಪಕಲಾಕೃತಿಗಳು ಹೊಯ್ಸಳರ ಬೇಲೂರು ಹಳೆಬೀಡುಗಳ ಶಿಲ್ಪಕಲಾಕೃತಿಗಳನ್ನು ನೆನಪಿಸುತ್ತವೆ. ಇದೇ ನೋಡಿ ವೀರಭದ್ರನ ಗುಡಿ, ಮುಖ್ಯ ಗುಡಿಗೆ ಹೊಂದಿಕೊಂಡಂತಿದೆ. ಮೇಲ್ಭಾಗದಲ್ಲಿ ಕಾಣಬಹುದು ಗಂಡಬೇರುಂಡನ ಚಿತ್ರ ಹಾಗೂ ಇತರ ಶಿಲ್ಪಕಲೆಗಳನ್ನು ಬೃಹದಾಕಾರವಾಗಿ ಕೆತ್ತಿರುವಂತಹ ಗಂಡಬೇರುವನ್ನು ಕಾಣಬಹುದು. ರಾಮೇಶ್ವರ ಹಾಗೂ ವೀರಭದ್ರ ಗುಡಿಗಳ ಕಂಬಗಳು ಹಾಗೂ ಮೇಲ್ಛಾವಣಿಗಳು ಸಾಕಷ್ಟು ಶಿಲ್ಪಕಲೆಗಳಿಂದ ಕೆತ್ತನೆಗಳಿಂದ ಕಂಗೊಳಿಸುತ್ತಿವೆ. ಹೊರಗೋಡೆಗಳಲ್ಲಿ ಅಲ್ಲೊಂದು ಇಲ್ಲೊಂದು ಎಂಬಂತೆ ಮಾತ್ರ ಕಾಣುತ್ತವೆ. ರಾಮೇಶ್ವರ ದೇಗುಲದ ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ಗರ್ಭಗುಡಿಯ ಮುಂಭಾಗದಲ್ಲಿರುವಂತಹ ನಂದಿ. ಈ ನಂದಿಯು ಒಂದು ಕಣ್ಣಿನಿಂದ ರಾಮೇಶ್ವರದ ಈಶ್ವರನ ವಿಗ್ರಹವನ್ನು, ಮತ್ತೊಂದು ಕಣ್ಣಿನಿಂದ ಪಕ್ಕದಲ್ಲೇ ಇರುವಂಥ ಅಮ್ಮನವರನ್ನು ನೋಡುತ್ತಿರುವಂತೆ ಕೆತ್ತನೆ ಮಾಡಲಾಗಿದೆ. ಹಾಗೂ ಇದು ಗರ್ಭಗುಡಿಯ ಒಳಭಾಗದಲ್ಲಿರುವುದು ಮತ್ತೊಂದು ವಿಶೇಷತೆವಾಗಿದೆ.
ನಂದಿಯು ಮುಖ್ಯ ಗರ್ಭಗುಡಿಯಲ್ಲಿರುವಂತಹ ಶಿವನನ್ನು ಹಾಗೂ ಪಕ್ಕದಲ್ಲಿರುವಂತಹ ಅಮ್ಮನವರನ್ನು ಕಾಣುತ್ತಿರುವಂತೆ ಕೆತ್ತಿರುವಂತಹ ಈ ಶಿಲ್ಪಿಯ ಕೈಚಳಕದ ದೃಶ್ಯವನ್ನು ನಾವು ಇಕ್ಕೇರಿ ಹಾಗೂ ಬನವಾಸಿ ದೇಗುಲಗಳಲ್ಲೂ ಸಹ ಕಾಣಬಹುದು. ಇಂತಹ ದೃಶ್ಯ ಇರುವಂಥದ್ದು ಈ ಮೂರು ದೇವಾಲಯಗಳಲ್ಲಿ ಮಾತ್ರ ಎಂಬುದನ್ನು ಇಲ್ಲಿನ ಅರ್ಚಕರು ವಿವರಿಸುತ್ತಾರೆ. ಮುಖ್ಯ ಗರ್ಭಗುಡಿಗೆ ಹೊಂದಿಕೊಂಡಂತೆ ಇರುವಂಥ ಅಮ್ಮನವರ ದೇವಸ್ಥಾನದಲ್ಲಿ ಮತ್ತೊಂದು ವಿಶೇಷತೆಯನ್ನು ಕಾಣಬಹುದು. ಈ ದೇಗುಲದ ಕಂಬಗಳು ಹಾಗೂ ಮೇಲ್ಛಾವಣಿಯನ್ನು ಸಂಪೂರ್ಣವಾಗಿ ರಕ್ತಚಂದನದ ಮರದಿಂದ ನಿರ್ಮಿಸಲ್ಪಟ್ಟಿದ್ದು ಬಹಳ ಅದ್ಭುತವಾದ ಕಲಾಕೃತಿಗಳನ್ನು ಒಳಗೊಂಡಿದೆ. ಕಣ್ಣೆತ್ತಿ ಮೇಲೆ ನೋಡಿದರೆ ಸ್ವಲ್ಪವೂ ಸಹ ಜಾಗ ಉಳಿಸದಂತೆ ಕೆತ್ತನೆಗಳನ್ನು ನಿರ್ಮಿಸಿರುವುದನ್ನು ಕಾಣಬಹುದು. ಬಹಳ ವಿಶೇಷತೆಯಿಂದ ಕೂಡಿರುವಂಥ ದೇಗುಲ ಇದಾಗಿದೆ. ಧನ್ಯವಾದಗಳು. ಕೆಳದಿಯನ್ನು ಪರಿಚಯಿಸುವಂಥ ಒಂದು ಸಣ್ಣ ಪ್ರಯತ್ನ ಇದಾಗಿತ್ತು. ನಮಸ್ಕಾರ.